ಎಲ್ಲರೂ ಕೂಡ ನಮ್ಮ ದೇಶಕ್ಕೆ ಒಂದು ಆಸ್ತಿ. ನೀವೆಲ್ಲರೂ ಕೂಡ ನಮ್ಮ ಸರ್ಕಾರಕ್ಕೆ, ಯಾಕಂದ್ರೆ ಸರ್ಕಾರಕ್ಕೆ ಸಮಸಮಾನಾಂತರವಾಗಿ ಸಮಾಜಮುಖಿಯಾದಂಥ ಕಾರ್ಯವನ್ನ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಕಾರ್ಯಕ್ಕೆ ಯಾವತ್ತೂ ಕೂಡ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ಯಾಕಂತಂದ್ರೆ ನಿಸ್ವಾರ್ಥತೆಯಿಂದ ಸಮಾಜಮುಖಿಯಾದಂಥ ಕೆಲಸಗಳನ್ನ ಮಾಡುವಂತ ಇಂಥ ಗುರುಗಳು ಇರೋದ್ರಿಂದನೇ ಇವತ್ತು ನಮ್ಮ ಭಾರತ ದೇಶ ಸಮೃದ್ಧಿಯಿಂದ ಸಾಗ್ತಾ ಇದೆ, ವಿಶ್ವದಲ್ಲಿ ಪ್ರಖ್ಯಾತಿಯನ್ನ ಹೊಂದ್ತಾ ಇದೆ. ಇದು ಒಂದು ಪುಣ್ಯ ಭೂಮಿ. ಇಂಥ ಮಹಾನ್ ಸಂತ ಶ್ರೇಷ್ಠರು ಈ ಭೂಮಿಯನ್ನ ಇಷ್ಟೊಂದು ಶ್ರೇಷ್ಠ ಮಾಡಿದಾರಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ಧರ್ಮದ ಬಗ್ಗೆ ಮಾತನಾಡಬೇಕು ಅಂತಂದ್ರೆ ನಾನು ಇಲ್ಲಿ ಬಂದಾಗ ನಮ್ಮ ಮೌಲಾನಾಜಿಯವರು ಮಾತನಾಡ್ತಾ ಇದ್ರು. ಓ, ಇಲ್ಲಿ ಸಿ ಎಂ ಇಬ್ರಾಹಿಂ ಸಾಹೇಬರು ಕೂಡ ಇದ್ದಾರೆ ಕಾರ್ಯಕ್ರಮದಲ್ಲಿ. ಸರ್, ಮೌಲಾನಾಜಿ ಮಾತಾಡ್ತಾ ಇದ್ರು. ನಾನು ಆಶ್ಚರ್ಯ, ನಾನು ಪುಳಕಿತನಾಗಿ ಅವ್ರ ಭಾಷಣ ಕೇಳ್ತಾ ಇದ್ದೆ. ಏನ್ ಅವರ ಬಾಯಲ್ಲಿ ಒಂದೊಂದು ಮಾತುಗಳು ಉದುರ್ತಾ ಇತ್ತು ಅಂತಂದ್ರೆ ನಾನು ಆಶ್ಚರ್ಯ, ಏನು ಇವ್ರು ಮಾತನಾಡ್ತಾ ಇದ್ದಾರೆ ಅಂತ. ಹೌದು, ಮೌಲಾನಾಜಿನೇ ಸಂದೇಶವನ್ನ ಕೊಡ್ತಾ ಇದ್ರು. ಮಾನವತೆಯ ಮೌಲ್ಯಗಳ ಬಗ್ಗೆ ಮಾತನಾಡ್ತಾ ಇರೋದನ್ನ ನೋಡಿದ್ರೆ ನನಗೆ ತುಂಬಾ ಸಂತೋಷ ಆಯ್ತು. ಅವರು ಮುಗಿಸಿದ ತಕ್ಷಣ ಫಾದರ್ ಡಿಸೂಜಾ ಅವರು ಮಾತನಾಡ್ತಾ ಇದ್ರೆ ಅವರು ಕೂಡ ಶಾಂತಿಯ ಸಂದೇಶವನ್ನ ಸಾರ್ತಾ ಇದ್ರು. ಬಂಧುಗಳೇ, ನಾವೆಲ್ಲ ಬಸವಣ್ಣನ ಅನುಯಾಯಿಗಳು, ಬಸವಣ್ಣನ ಮಕ್ಕಳು. ಬಸವಣ್ಣಜಿ ಏನು ಹೇಳಿದ್ರು? ಶಾಂತಿಯ ಸಂದೇಶ ಹೇಳಿದ್ರು. ಜಾತಿ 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 ಅಂತ ನೀವು ಬಡದಾಡಕ್ ಹೋಗ್ಬೇಡಿ, ಇವನಾರವ ಇವನಾರವ ಅನ್ನಬೇಡಿ, ಇವ ನಮ್ಮವ, ಇವ ನಮ್ಮ ಮನೆ ಮಗ ಅನ್ನಿ ಅಂತ ಹೇಳಿ ಬಸವಣ್ಣವ್ರು ಹೇಳಿದ್ರು. ಮಹಾವೀರ ಭಗವಾನ್ಜಿ ಅವ್ರು ಏನ್ ಹೇಳಿದ್ರು? ಅಹಿಂಸಾ ಪರಮೋ ಧರ್ಮ ಅಂತ ಮಹಾವೀರ್ ಭಗವಾನ್ಜಿ ಅವ್ರು ಹೇಳಿದ್ರು. ಧರ್ಮ, ಜೈನ ಧರ್ಮದ ಗುರುಗಳು ಕೂಡ ಈ ವೇದಿಕೆಯಲ್ಲಿದ್ದಾರೆ ಅಂತ ಕೇಳಿದೆ. ಪೈಗಂಬರ್ ಅವ್ರು ಏನ್ ಹೇಳಿದ್ರು? ಪೈಗಂಬರ್ ಅವರು ಕೂಡ ಶಾಂತಿಯನ್ನ ಸಾರುವಂತ ಸಂದೇಶವನ್ನ ಕೊಟ್ಟರು. ಇನ್ನು ಯೇಸು ಕ್ರಿಸ್ತ ಏನ್ ಹೇಳಿದ್ರು? ಶಾಂತಿಯ ದೂತ ಅಂತ ಹೇಳಿದ್ರು. ಯೇಸು ಕ್ರಿಸ್ತ ಈ ಒಂದು ಜಗತ್ತಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ತಾನು ಸಿಲುಬೆಗೆ ಏರಿದ್ರು ಕೂಡ ತನ್ನನ್ನ ಸಿಲುಬೆಗೆ ಏರಿಸಿದಂತವ್ರನ್ನ ದೇವ್ರೇ ನೀನು ಅವ್ರನ್ನ ಕ್ಷಮಿಸಿ ಬಿಡು ಅಂತ ಹೇಳುವಂತ ಒಂದು ಸಂದೇಶವನ್ನ ಯೇಸು ಕ್ರಿಸ್ತ ಕೊಟ್ಟ. ಇದೇ ಸಂದೇಶವನ್ನ ಮಹಾತ್ಮ ಗಾಂಧೀಜಿ, ಇದೇ ಸಂದೇಶವನ್ನ ಅಂಬೇಡ್ಕರ್ ಅವರು, ಎಲ್ಲ ಮಹಾನ್ ಪುರುಷರು, ನಮ್ಮ ಸರ ನಮ್ಮ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳಿರ್ಬೋದು, ವೀರೇಶಾನಂದ ಸರಸ್ವತಿ ಮಹಾಸ್ವಾಮೀಜಿಗಳಿರ್ಬೋದು, ನಮ್ಮ ನಾಡಿನ ಎಲ್ಲ ಮಠಾಧೀಶರಿರ್ಬೋದು, ಬೇರೆ ಬೇರೆ ಜಾತಿಯ ಗುರುಗಳಿರಬಹುದು, ಧರ್ಮದ ಗುರುಗಳಿರಬಹುದು, ಇವರೆಲ್ಲ ಸಾರುವುದು ಒಂದೇ, ದೇವ ಒಬ್ಬ ನಾಮ ಹಲವು. ಬಂಧುಗಳೇ, ಇಷ್ಟೊಂದು ಸುಂದರವಾದಂಥ ಪೂರ್ಣವಾದಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಇವತ್ತು ನೀವೆಲ್ಲರೂ ಕೂತ್ಕೊಂಡಿದ್ದೇವೆ. ನಾವು ಏನನ್ನ ಚಿಂತನೆ ಮಾಡ್ತಾ ಇದ್ದೇವೆ? ದಯವಿಲ್ಲದ ಧರ್ಮ ಯಾವುದಯ್ಯ? ದಯವೇ ಧರ್ಮದ ಮೂಲವಯ್ಯ. ಆಚಾರವೇ ಸ್ವರ್ಗ, ಅನಾಚಾರವೇ ನರ್ಕ. ಅಯ್ಯ ಅನ್ನೋದು ಇದೇ ನಾಲಿಗೆ, ಎಲೆ ಅಂತ ಕರೆಯೋದು ಇದೇ ನಾಲಿಗೆ. ಆ ಭಗವಂತ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ನಂತರ ಒಂದು ಶ್ರೇಷ್ಠವಾದಂಥ ಜೀವನ ಈ ಒಂದು ಮಾನವ ಜಾತಿಯನ್ನ ಕೊಟ್ಟಿದ್ದಾನೆ. ನಾವೆಲ್ಲರೂ ಮನುಷ್ಯರಾಗಿ ಹುಟ್ಟಿದ್ದೇವೆ, ಆದರೆ ಮಾನವ ಧರ್ಮವನ್ನ ನಾವೆಲ್ಲೋ ಇವತ್ತು ಮರಿತಾ ಇದ್ದೇವೆ. ಬಂಧುಗಳೇ, ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನಾವೆಲ್ಲರೂ ಕೂಡ ಒಳ್ಳೆಯದನ್ನ ಮಾಡಬೇಕು, ಒಳ್ಳೆಯದನ್ನ ನೋಡಬೇಕು, ಒಳ್ಳೆಯದನ್ನ ಜಗತ್ತಿನಲ್ಲಿ ಬಿಟ್ಟು ಹೋಗಬೇಕು. ನಾನು ಇಷ್ಟು ಹೇಳಿ, ಬೇವಿನ ಬೀಜವನ್ನ ಬಿತ್ತಿ, ಬೆಲ್ಲದ ಕಟ್ಟೆಯನ್ನ ಕಟ್ಟಿ, ಹಾಲು ಜೇನು ತುಪ್ಪದ ಹೊಳೆಯನ್ನ ಹರಿಸಿ ಸಿಹಿಯನ್ನ ಬಯಸಿದ್ರೆ ನಮಗೆ ಸಿಹಿ ಸಿಕ್ಕಲಿಕ್ಕೆ ಸಾಧ್ಯನಾ ಬಂಧುಗಳೇ? ಇವತ್ತಿನ ಈ ಒಂದು ಆಧುನಿಕ ಜೀವನದಲ್ಲಿ, ಆಧುನಿಕ ಬದುಕಿನಲ್ಲಿ ನಮ್ಮತನವನ್ನು ನಾವೆಲ್ಲೋ ಮರಿತಾ ಇದ್ದೇವೆ. ನಾವು ಭಾರತೀಯರು, ನಾವು ಭಾವನಾತ್ಮಕ ಜೀವಿಗಳು. ನಾವು ಕಲ್ಲನ್ನ ಪೂಜೆ ಮಾಡ್ತೀವಿ, ನಾವು ಮಣ್ಣನ್ನ ಪೂಜೆ ಮಾಡ್ತೀವಿ, ನಾವು ಅಗ್ನಿಯನ್ನ ಪೂಜೆ ಮಾಡ್ತೀವಿ, ನಾವು ವಾಯುವನ್ನ ಪೂಜೆ ಮಾಡ್ತೀವಿ, ಒಂದು ಗಿಡವನ್ನ ಪೂಜೆ ಮಾಡ್ತೀವಿ, ಒಂದು ನೀರನ್ನ ಪೂಜೆ ಮಾಡ್ತೀವಿ. ಆದ್ರೆ ಮನುಷ್ಯ ಮನುಷ್ಯನ್ನ ದ್ವೇಷ ಮಾಡೋದನ್ನ ನಾವು ಯಾವತ್ತು ಬಿಡ್ತೀವಿ, ಅವತ್ತು ನಮ್ಮ ಭಾರತ ದೇಶದ ನಿಜವಾದ ಪ್ರಜೆ ನಾವೆಲ್ಲರೂ ಆಗ್ತೀವಿ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾವೆಲ್ಲರೂ ಮನುಷ್ಯರಾಗಿ ಬಾಳೋಣ. ಯಾಕಂತಂದ್ರೆ ನಾನು ಹೇಳಿದ ಹಾಗೆ ಎಂಬತ್ನಾಲ್ಕು ರಾ ಎಂಬತ್ನಾಲ್ಕು ರಾಶಿ ಜೀವಿಗಳು ಹುಟ್ಟಿದ ಮೇಲೆ, ಶ್ರೇಷ್ಠವಾದಂಥ ಈ ಒಂದು ಮನುಷ್ಯ ಹುಟ್ಟಿದ ಮೇಲೆ ಆ ಇರಿವೆಗಿರುವಷ್ಟು ಸ್ವಾಭಿಮಾನ ಇವತ್ತಿನ ದಿನಮಾನದಲ್ಲಿ ಮನುಷ್ಯನಿಗಿಲ್ಲ. ನಾವೆಲ್ಲರೂ ಕೂಡ ಮನುಷ್ಯರನ್ನ ಪ್ರೀತಿಸುವಂಥ ಕೆಲಸವನ್ನ ಮಾಡೋಣ. ಇಂಥ ಮಠಾಧೀಶರು ಏನು ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ನೋಡಿ, ಅವ್ರಿಗೆ ಏನಾಗಬೇಕಾಗಿದೆ, ಅವ್ರು ಯಾವುದಕ್ಕೋಸ್ಕರ ಚಿಂತನೆ ಮಾಡ್ತಾ ಇದ್ದಾರೆ, ಅವ್ರು ಸಮಾಜಕ್ಕೆ ಚಿಂತನೆ ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ಇರುವಂತ ಪ್ರತಿಯೊಬ್ಬರು ನಮ್ಮ ಮಕ್ಕಳು ಅಂತ ಚಿಂತನೆ ಮಾಡ್ತಾರೆ. ನಮ್ಮ ಕಡೆ ಒಂದು ಮಾತನ್ನ ಹೇಳ್ತಾರೆ, ಮಠಕ್ಕೆ ಬಾಗ್ಲ ಇರೋದಿಲ್ವಂತೆ, ಮಠಗಳಿಗೆ ಬಾಗ್ಲ ಇರೋದಿಲ್ವಂತೆ, ಯಾರು ಬಂದ್ರೂ ಕೂಡ ಬನ್ನಿ, ಯಾರು ಹೋದ್ರೂ ಕೂಡ ಹೋಗಿ, ಇಪ್ಪತ್ನಾಲ್ಕು ಗಂಟೆ ಮಠಗಳ ಬಾಗಿಲು ಓಪನ್ ಆಗಿರ್ತಾವಂತೆ. ಇಂಥ ಒಂದು ಪುಣ್ಯದ ಪುರುಷರ ಒಂದು ಅಧೀನದಲ್ಲಿ, ಮಾರ್ಗದರ್ಶನದಲ್ಲಿ ನಾವು ಬೆಳೆಯೋಣ. ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕೃತಿಯನ್ನ, ಒಳ್ಳೆ.
ಒಳ್ಳೆ ಚಿಂತನೆಯನ್ನ ನಮ್ಮ ಮಕ್ಕಳಿಗೆ ನಾವು ಹಾಕೋಣ. ಯಾಕಂತಂದ್ರೆ ನಮ್ಮ ಮಕ್ಕಳೇ ನಾಳೆ ನಮ್ಮ ಭವಿಷ್ಯವನ್ನ, ನಮ್ಮ ದೇಶದ ಭವಿಷ್ಯವನ್ನ ರೂಪಿಸುವಂತ, ನಮ್ಮ ದೇಶವನ್ನ ಪೂಜಿಸುವಂತ, ಪ್ರೀತಿಸುವಂತ ಪ್ರಜೆಗಳಾಗಬೇಕು ಅಂತಂತಂದ್ರೆ ನಾವು ನಮ್ಮ ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ ಅನ್ನೋ ಹಾಗೆ ಗುರುಗಳ ಮಾರ್ಗದರ್ಶನವನ್ನ ನಮ್ಮ ಮಕ್ಕಳಿಗೆ ಕಲಿಸೋಣ. ನಮ್ಮ ಸಂಸ್ಕೃತಿಯನ್ನ ಉಳಿಸುವಂತ, ಬೆಳೆಸುವಂತ ಜವಾಬ್ದಾರಿಯನ್ನ ನಾವಿಲ್ಲಿಂದ ಮುಂದೆ ತೆಗೆದುಕೊಂಡು ಹೋಗೋಣ ಅಂತ ಹೇಳ್ತಾ, ಇವತ್ತು ಬಹಳಷ್ಟು ನಾನು ಪುಳಕಿತನ ಇಲ್ಲಿ ಇರುವಂತ ಎಲ್ಲರನ್ನ, ಎಲ್ಲ ಧರ್ಮಗುರುಗಳು ಬಂದಿದ್ದಾರೆ. ನಿಜವಾಗ್ಲೂ ಅಪ್ಪಾಜಿ ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ನಾನು ಮೊದಲನೇ ಬಾರಿಗೆ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೀನಿ. ನನಗೆ ಹೆಮ್ಮೆ. ನಾನು ವೀರಶೈವ ಲಿಂಗಾಯತ್ ಸಮಾಜದ ಒಬ್ಬ ಹೆಣ್ಣು ಮಗಳು, ಒಬ್ಬ ರೈತನ ಮಗಳು, ಒಬ್ಬ ರೈತನ ಹೆಂಡತಿ. ಇವತ್ತು ರಾಜ್ಯದಲ್ಲಿ ಒಬ್ಬ ಒಬ್ಬ ಮಹಿಳೆ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತಂದ್ರೆ ನಿಮ್ಮಂತ ಎಲ್ಲ ಮಠಾಧೀಶರ ಮಾರ್ಗದರ್ಶನ, ಆಶೀರ್ವಾದ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸುತ್ತೆ. ನೀವು ಒಂದನೇ ತಾರೀಕಿಗೆ ನನಗೆ ಬರಬೇಕು ಅಂತ ಹೇಳಿದ್ರಿ, ಆದ್ರೆ ನಾನು ಒಂದನೇ ತಾರೀಕಿಗೆ ಬರಕ್ಕಾಗುತ್ತೋ ಇಲ್ಲೋ, ಇವತ್ತನೇ ಬರೋಣ ಅಂತ ಬಂದೆ. ಬಂದ ಮೇಲೆ ನನಗೆ ಈ ಒಂದು ಕಾರ್ಯಕ್ರಮದ ಅರ್ಥ, ಈ ಕಾರ್ಯಕ್ರಮದ ಶ್ರೀಮಂತಿಕೆ ನಿಜವಾಗ್ಲೂ ನನಗೆ ಬಹಳಷ್ಟು ಖುಷಿಯಾಗಿದೆ ಅಪ್ಪಾಜಿ. ಅಭಿಮಾನದಿಂದ ತಮ್ಮ ಪಾದಗಳಿಗೆ ಇನ್ನೊಮ್ಮೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ಬಹುಶಃ ಆಯೋಜಕರು ಹದಿನೈದು ನಿಮಿಷ ಟೈಮ್ ಕೊಟ್ಟಿದ್ರು, ಎಂಟೊಂಬತ್ತು ನಿಮಿಷದಲ್ಲಿ ನನ್ನ ಭಾಷಣವನ್ನ ಮುಗಿಸಿದ್ದೇನೆ. ಎಲ್ಲ ಸಮಾಜದ ಬಂಧು ಬಾಂಧವರಿಗೆ ಶುಭವನ್ನ ಹಾರೈಸಿ ನನ್ನ ಮಾತಿಗೆ ವಿರಾಮವನ್ನ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.